ವೀಕ್ಷಕರೇ ನಮಸ್ಕಾರ, ಬ್ಲಾಗ್ ವಿತ್ ಹೇಮಂತ್ sampaje ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು kodagu ಜಿಲ್ಲೆಯ devarakolliಯ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇದ್ದೇವೆ. ಚಾಮುಂಡೇಶ್ವರಿ ದೇವಸ್ಥಾನ, ನೀವಿಲ್ಲಿ ರಸ್ತೆ ನೋಡ್ಬೋದು. ಈ ರಸ್ತೆ ಇದು ರಾಷ್ಟ್ರೀಯ ಹೆದ್ದಾರಿ, ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿ. ಈ ನಡುವೆ ಚಾಮುಂಡಿ ನೆಲೆಯಾಗಿರುವಂತಹ ಜಾಗ. ಪ್ರತಿ ವಾಹನದವರು ಬಂದವರು ಇಲ್ಲಿ ಬಂದು ಕೈ ಮುಗಿಯೋದು, ಮುಂದಿನ ಪ್ರಯಾಣವನ್ನು ಮಾಡ್ತಾರೆ. ನಮ್ಮ ಜರ್ನಿ ಚೆನ್ನಾಗಿರಲಿ, ಮುಂದೆ ನಮ್ಮ ಜರ್ನಿ ಯಾವುದೇ ಅಡೆತಡೆ ಇಲ್ಲದೆ ಸಾಗಲಿ, ಯಾವುದೇ ಒಂದು ಅಡ್ಡಿ ಆತಂಕಗಳು ನಮಗೆ ಬಾರದಿರಲಿ ಅನ್ನುವಂತಹ ಒಂದು ಕಾರಣದಿಂದ ಇಲ್ಲಿ ಬಂದು ಕೈ ಮುಗಿದು ಹೋಗ್ತಾರೆ. ಸಾವಿರಾರು ಜನರು ವರ್ಷಕ್ಕೆ ಇಲ್ಲಿ ಬಂದು ಕೈ ಮುಗಿದು ಹೋಗುವಂಥದ್ದು ಒಂದು ವಾಡಿಕೆ ಇದೆ. ಈ ಚಾಮುಂಡಿಗೆ ವಿಶೇಷವಾದಂತಹ ಶಕ್ತಿ ಇದೆ. ಅದು ಯಾವ ಶಕ್ತಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಯಾಕಂತ ಹೇಳಿದ್ರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕಿರುವಂತಹ ಕಳೆಕಾರಣಿಕದ ಬಗ್ಗೆ ಮಾತಾಡಬೇಕು. ನೋಡ್ತಾ ಇರ್ಬೋದು ನೀವು ಚಾಮುಂಡೇಶ್ವರಿ ದೇವಸ್ಥಾನ. ಇಲ್ಲಿ ಚಾಮುಂಡಿಯ ನಿತ್ಯ ಪೂಜೆ ನಡೆಯುತ್ತೆ. ಈಕೆಯ ಇತಿಹಾಸವನ್ನು ತಿಳಿದುಕೊಳ್ಳುವಂತಹ ಸಣ್ಣ ಪ್ರಯತ್ನವನ್ನು ನಾನಿವತ್ತು ಮಾಡ್ತೇನೆ. ಇವತ್ತು ನಾಡ್ದು ನವರಾತ್ರಿ ಉತ್ಸವಕ್ಕೆ ಸಿದ್ಧತೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಗತ್ಯವಿರುವಂತಹ ಒಂದು ಪೂಜೆಗೆ ಏನು ಅವಶ್ಯಕತೆ ಇದೆ, ಎಲ್ಲ ತಯಾರಿಗಳು ನಡೀತಾ ಇದ್ದಾವೆ. ಈ ಮಧ್ಯೆ ಆಕೆಯ ಶಕ್ತಿ ಸಾಮರ್ಥ್ಯವನ್ನು ನಾವು ತಿಳಿದುಕೊಳ್ಳಲೇಬೇಕು. ಸೊ ತಿಳ್ಕೊಳ್ಳೋಣ. ಯಾರಿದ್ದಾರೆ ಇವತ್ತು ಇಲ್ಲಿ ನಮ್ಮ ಜೊತೆ ಮಾತಾಡಲಿಕ್ಕೆ? ಇಲ್ಲಿ ಇದ್ದಾರೆ ನಮ್ಮ ಜೊತೆ ಇವತ್ತು ಯಶೋಧರಣ್ಣವರು.
ನಮಸ್ಕಾರ. ನಮಸ್ತೆ.
ನಿಮ್ಮನ್ನೇ ಹುಡುಕಿಕೊಂಡು ಬಂದೆ ನಾನು.
ನಮಸ್ತೆ.
ಹೇಗಿದ್ದೀರಿ ಸರ್?
ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿ.
ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಹೇಳುವಾಗ ನಮಗೆ ಒಂದು ಖುಷಿ.
ಹೌದು
ಯಾಕಂತ ಹೇಳಿದ್ರೆ ಇಲ್ಲೇ ಬರುವ ಭಕ್ತಾದಿಗಳು ಇಲ್ಲಿ ಬಂದು ಕೈ ಮುಗ್ದು ಹೋಗುವಂಥದ್ದು. ಈ ರಾಷ್ಟ್ರೀಯ ಹೆದ್ದಾರಿಯನ್ನು ಕಾಯ್ತಿರುವವಳು ಚಾಮುಂಡಿ. ಕೊಡಗಿನ ಒಂದು ಟರ್ನ್ ಟರ್ನ್ ತಿರುವುಗಳ ರಸ್ತೆ. ಈ ರಸ್ತೆಯ ಮಧ್ಯೆ ಈ ಚಾಮುಂಡಿ ನೆಲೆಯಾಗಿರುವಂಥದ್ದು ಘಾಟಿ ಸೆಕ್ಷನಲ್ಲಿ.
ಹೌದು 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 ಹೌದು
ಈಕೆ ಶಕ್ತಿ ತುಂಬ ಇದೆ ಅಂತ ನಾನು ಕೇಳಲ್ಪಟ್ಟೆ.
ಹೌದು ಹೌದು
ಅದರಲ್ಲೂ ಕೂಡ ಈಕೆ ನೆಲೆ ನಿಂತದ್ದೇ ಒಂದು ಪವಾಡ ಅಂತೇಳಿ.
ಹೌದು ಹೌದು ಹೌದು.
ಅದು ಏನು ಸರ್, ಏನೇನಾಯಿತು ಅಂತ ಹೇಳ್ಬೋದಾ ನಾವು?
ಅಂದರೆ ಈ ತಾಯಿ ಚಾಮುಂಡೇಶ್ವರಿಯ ಒಂದು ಚಿಕ್ಕ ಗುಡಿ ಇಲ್ಲಿ ಸುಮಾರು ಒಂದು 10 ವರ್ಷಗಳ ಹಿಂದೆ ರಸ್ತೆ ಬದಿಯಲ್ಲಿತ್ತು.
ಎಲ್ಲಿತ್ತು ಸರ್
ಈ ಪ್ಲೇಸಲ್ಲಿತ್ತು, ಈ ಪ್ಲೇಸಲ್ಲಿತ್ತು.
ಚಾಮುಂಡೇಶ್ವರಿ? ಒಂದು ಸಣ್ಣ ಗುಡಿ ಇತ್ತು ಮುಂಚೆ
ಒಂದು ಸಣ್ಣ ಗುಡಿ ಈ ಭಾಗದಲ್ಲಿತ್ತು, ಚಿಕ್ಕ ಗುಡಿ.
ಇತ್ತು. ಹಾಂ,
ಸಾಮಾನ್ಯವಾಗಿ ರಸ್ತೆಯಲ್ಲಿ ಹೋಗುವಂಥ ಭಕ್ತಾದಿಗಳು ಇಲ್ಲಿಂದ ಗಾಡಿಯಿಂದ ಇಳಿದು ಇಲ್ಲಿಗೆ ಹೀಗೆ ಹುಂಡಿಗೆ
ಹುಂಡಿಗೆ ಆಗ್ತಾ ಇದ್ರು,
ಹುಂಡಿಗೆ ಏನೋ ಹಣ ಹಾಕ್ಕೊಂಡು ಕೈ ಮುಗಿದು ಪ್ರಸಾದ ತಗೊಂಡು ಹೋಗ್ತಾಯಿದ್ರು.
ಕೈ ಮುಗಿದು ಪ್ರಸಾದ ತಗೊಂಡು ಹೋಗ್ತಾ ಇದ್ರು.
ಅದರ ಒಳಗಡೆ ಒಂದು ಚಿಕ್ಕ ದೇವಿದು ಒಂದು ಸಣ್ಣ ವಿಗ್ರಹ ಇದ್ದು, ಅದಲ್ಲಿ ಸಾಮಾನ್ಯ ವಾರಕ್ಕೆ ಸೋಮವಾರ, ಮಂಗಳವಾರ ಮತ್ತು ಶುಕ್ರವಾರ ಈ 2 ದಿವಸ ಪೂಜೆ ಉಪಚಾರಗಳನ್ನು ಮಾಡಿಕೊಂಡು ನಡೆಸ್ಕೊಂಡು ಬರ್ತಾಯಿದ್ರು. ಸೊ ಕಳೆದ ಒಂದು 10 ವರ್ಷಗಳ ಹಿಂದೆ ಅಂದರೆ 2013ರಲ್ಲಿ ನಾವು ಈ ಒಂದು ನಾವೆಲ್ಲ ಪರಿಸರದವರು ಈ ಭಾಗದಲ್ಲಿ ಇರುವಂತಕ್ಕಂಥ ನಾವೆಲ್ಲ ಸೇರಿ ಒಂದು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿಕೊಂಡು ಆ ಸಮಿತಿ ಮುಖಾಂತರ ಈ ಒಂದು ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇದರ ಕೆಲಸ ಕಾರ್ಯಗಳಿಗೆ ಕೈ ಹಾಕಿ ಅಂದರೆ ಇದನ್ನೊಂದು ಇದು ಮಾಡೋದು ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿಕೊಂಡು ಆ ಸಮಿತಿ ಮುಖಾಂತರ ಮೊದಲನೇದಾಗಿ ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲಿ ಜಾಗ ಇರಲಿಲ್ಲ ದೇವಸ್ಥಾನಕ್ಕೆ.
ಹ್ಞೂ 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 ಕೈ ಹಾಕಿದ್ರಿ.
ಅಂದರೆ ಮೊದಲು ನಾವು ಹೇಳಿ ಕೇಳಿದ್ದೇವೆ, ನಮ್ಮ ಹಿರಿಯರು ಹೇಳ್ತಾ ಇದ್ರು, ಈ ದೇವಸ್ಥಾನಕ್ಕೆ ದೇವರ ಕಾಡು ಅಂತ ಒಂದು 18 ಎಕರೆ ಜಾಗ ಇಲ್ಲಿ ಇತ್ತು. ಈ ಮೇಲ್ಭಾಗದ ಜಾಗ ಎಲ್ಲ ಈ ದೇವರ ಕಾಡು ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಸೇರಿದ ಜಾಗ.
ಯಾವುದು ಅಂದರೆ ಇದು ಇನ್ನು ಹಿಂಬದಿ ಈ ರಬ್ಬರ್ ತೋಟ ಏನಿದೆ,
ಹೌದೌದು ಹೌದೌದೌದು ಈಗ ರಬ್ಬರ್ ತೋಟ ಆಗಿರುವಂಥ ಜಾಗ ಮೊದಲು ದೇವರ ಕಾಡಾಗಿತ್ತು.
ಹಾಂ ಹಾಂ,
18 ಎಕರೆ ಜಾಗ ಈ ದೇವಸ್ಥಾನಕ್ಕೆ ಇತ್ತು ಅಂತ ಅನ್ನುವಂಥದ್ದು ನಮ್ಮ ಹಿರಿಯರು ಹೇಳಿ ಗೊತ್ತು ನಮಗೆ.
ಈ ದೇವಸ್ಥಾನಕ್ಕೆ ಹಾಂ, ಓಕೆ.
ಆದರೆ ಈ ಪ್ರಸ್ತುತ ಏನಾಗಿತ್ತು ಅಂತ ಹೇಳಿದ್ರೆ, ಇಲ್ಲಿ ಬರೇ ಒಂದು ಚಿಕ್ಕ ಗುಡಿ ಮಾತ್ರ ಇತ್ತು.
ಹ್ಞೂ ಹ್ಞೂ
ಇಲ್ಲಿವರೆಗೆ ರಬ್ಬರ್ ಎಸ್ಟೇಟ್ ಅವರು ಬೇಲಿ ಹಾಕಿ ಗಿಡ ನಟ್ಟಿ ರಬ್ಬರ್ ಕೃಷಿ ಮಾಡಿ ಇಲ್ಲಿವರೆಗೆ.
ಅಂದರೆ ರಬ್ಬರ್ ಎಸ್ಟೇಟು ಇಲ್ಲಿವರೆಗೆ ಇತ್ತು. ಆ ಲಾಸ್ಟ್ ರಬ್ಬರ್ ಗಿಡ ಕಾಣ್ತಾ ಇದೆ ನೋಡಿ, ಹಾಂ, ಆ ಲಾಸ್ಟ್ ರಬ್ಬರ್ ಗಿಡದಿಂದ ಇಲ್ಲಿವರೆಗೆ.
ಹೌದು, ಇಲ್ಲಿ ಕೂಡ ಕವರೇಜ್ ಇತ್ತು. ಹೌದು ಹೌದು, ಪೂರ್ತಿ ಇತ್ತು.
ಹಾಂ,
ಅವರ ಬೇಲಿಂದ ಹೊರಗಡೆ ರಸ್ತೆ ಮಧ್ಯದಲ್ಲಿ ಒಂದು ಚಿಕ್ಕ ಗುಡಿ ಇತ್ತು, ಆಯಿತಾ.
ಹ್ಞೂ ಹ್ಞೂ
ಹಾಗಾಗಿ ನಾವು ದೇವಸ್ಥಾನ ಕಟ್ಟಲಿಕ್ಕೆ ಜಾಗ ಬಿಟ್ಟು ಕೊಡಬೇಕು ಅಂತ ರಬ್ಬರ್ ಕಂಪನಿಯವರನ್ನ ಕೇಳಿಕೊಂಡ.
ಹ್ಞೂ
ರಬ್ಬರ್ ಕಂಪನಿಯವರನ್ನ ನಾವು ಕೇಳಿಕೊಂಡ ಸಂದರ್ಭದಲ್ಲಿ ಅವರು ಪ್ರಶ್ನೆಗೆ ಇಲ್ಲ ಇಲ್ಲ, ನಿಮಗೆ ನಾವು ನಿಮ್ಮ ಜಾಗ ಏನು ನಮ್ಮ ಹತ್ರ ಇಲ್ಲ, ನಾವು ಜಾಗ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು ರಬ್ಬರ್ ಕಂಪನಿಯವರು.
ಹ್ಞೂ ಹ್ಞೂ ಯಾರು? ರಬ್ಬರ್ ಕಂಪನಿಯವರು, ಕೇರಳದ company.
Rubber company, Kerala Nilambur rubber company ಅಂತೇಳಿ, ನಿಮಗೆ ಜಾಗ ದೇವಸ್ಥಾನ ಅವರು ಜಾಗ ಬಿಟ್ಟು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು.
ಹಾಂ, ರೆಡಿಯೇ ಇಲ್ಲ ಚಾಮುಂಡೇಶ್ವರಿಗೆ ದೇವಸ್ಥಾನ ಮಾಡಲಿಕ್ಕೆ ರೆಡಿ ಇಲ್ಲ ಅವರು, ಬಿಡಲಿಕ್ಕೆ.
ಕೊಡಲಿಲ್ಲ ದೇವಸ್ಥಾನ. ರೆಡಿ ಇಲ್ಲ, ನಾವು ಮಾಡೋದಿದ್ರು ಕೂಡ ಜಾಗ ಬಿಟ್ಟು ಕೊಡಲಿಕ್ಕೆ ಅವರು ತಯಾರಿರಲಿಲ್ಲ.
ಹಾಂ ಹಾಂ, ತಯಾರಿರಲಿಲ್ಲ.
ಹಾಗೆ ಮತ್ತೆ ನಾವು ಏನೋ MLA ಮುಖಾಂತರ ಅದು ಇದು ಒತ್ತಡ ಹಾಕಿದ ಮೇಲೆ ನಮಗೊಂದು 20 ಸೆಂಟ್ ಜಾಗ ಬಿಟ್ಟುಕೊಟ್ರು.
ಹ್ಞೂ ಹ್ಞೂ
ಒತ್ತಡ ಹಾಕಿದ ಮೇಲೆ ನಾವು ಆ 20 ಸೆಂಟ್ ಜಾಗ ಈ ಇದನ್ನು ಸೈಡಲ್ಲಿ ನಾವು ಅದನ್ನು ಜಾಗ ಸಮತಟ್ಟು ಮಾಡುವಂಥ ಸಂದರ್ಭದಲ್ಲಿ ನಮಗೆ ಇದು ರಸ್ತೆ ಅಂದರೆ ಅಗಲೀಕರಣ ಸಂದರ್ಭದಲ್ಲಿ ಆ ಡಿಪಾರ್ಟ್ಮೆಂಟ್ ಅವರು PWD ಅವರು ಬಂದು ಇದು ನಮ್ಮ ರಸ್ತೆಗೆ ಸೇರ್ತಾ ಜಾಗ, ಇದರಲ್ಲಿ ನೀವು ಏನು ಮಾಡಬಾರ್ದು ಅಂತ ಹೇಳಿದರು.
ಹ್ಞೂ ಹ್ಞೂ ಅಗಲೀಕರಣ. ಹ್ಞೂ ಹ್ಞೂ ಹೇಳಿದರು. ಓಕೆ.
ಆವಾಗ ನಮಗೆ ಪುನಃ ಗೊಂದಲ ಆಯಿತು. ಈಗ ದೇವಸ್ಥಾನ ಕಟ್ಟಲಿಕ್ಕೆ ಜಾಗ ಇಲ್ಲಲ್ಲ ಅಂತ ಗೊಂದಲ ಆಯಿತು. ಈ ಸಂದರ್ಭದಲ್ಲಿ ನಾವು ಪುನಃ ಅವ್ರನ್ನ ಕೇಳ್ದೋ, ಕಂಪನಿಯವ್ರನ್ನ, ನೋಡಿ ನೀವು ನಮಗೆ ಬಿಟ್ಟುಕೊಟ್ಟಂಥ ಜಾಗ ಅದು ರಸ್ತೆಗೆ ಬರ್ತದೆ, ಆದರೆ 20 ಸೆಂಟ್ ಜಾಗ ಅದು ರಸ್ತೆಗೆ ಹೋಗ್ತದೆ, ನಮಗೆ ಅದು ಸಾಕಾಗೋದಿಲ್ಲ, ನಮಗೆ ಇನ್ನೂ ಸ್ವಲ್ಪ ಹೆಚ್ಚುವರಿ ಜಾಗ ಬಿಟ್ಟುಕೊಡಿ ಅಂತ ಕೇಳಿದೆ.
ಹ್ಞೂ ರಸ್ತೆಗೆ ಹೋಗ್ತದೆ. ಹಾಂ ಹ್ಞೂ
ಅವರು ಇನ್ನು ಯಾವುದೇ ಕಾರಣಕ್ಕೂ ನಿಮಗೆ ನಾವು ಜಾಗ ಬಿಟ್ಟು ಕೊಡೋದೇ ಇಲ್ಲ ಅಂತ ಹೇಳಿಬಿಟ್ಟು ಭಾಳ ಒಂದು ಜಬರ್ದಸ್ತ್ ಹಾಕಿದರು ನಮ್ಮ ಮೇಲೆ.
ಆಮೇಲೆ ಒತ್ತಡ.
ನಮ್ಮ ಮೇಲೆ ಅಂದರೆ ನೀವು ಕೊಡಲಿಕ್ಕೆ ಆಗೋದಿಲ್ಲ, ನೀವು ದೇವಸ್ಥಾನ ಮಾಡಬಾರ್ದಲ್ಲಿ ಅಂತ ಬಂದರು, ಹೇಳಿದರು, ಮಾಡಲೇಬೇಡಿ ಅಂತ ಹೇಳಿಬಿಟ್ಟು ಇದು ಮಾಡಿದರು.
ಹಾಂ, ದೇವಸ್ಥಾನ ಮಾಡಲೇಬೇಡಿ.
ಅದು ಯಾವ ಸಂದರ್ಭ ಅಂತ ಹೇಳಿದರೆ ಏಪ್ರಿಲ್ ತಿಂಗಳು 2013 13 14 2014 ಏಪ್ರಿಲ್ ತಿಂಗಳು, ಒಳ್ಳೆ ಬಿಸಿಲು, ಯಾವುದೇ ಗಾಳಿ ಇರಲಿಲ್ಲ, ಮಳೆ ಇರಲಿಲ್ಲ, ಏನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಏಕಾಏಕಿ ಇಡೀ 1 ಎಕರೆ ಏರಿಯಾದಷ್ಟು ಜಾಗ ಜರಿದು ಬಂತು ಕೆಳಗಡೆ.
ಜರಿದು ಬಂತಲ್ಲ, ಯಾರು ಜಾಗ ಕೊಡಲಿಲ್ಲ ಅಂತ ಹೇಳಿದ ಅವನ ಜಾಗನೇ ಜರ್ಕೊಂಡು ಬಂತು ಕೆಳಗಡೆಗೆ ಫುಲ್ 1 ಎಕರೆ.
ಅವನ ಜಾಗ ಜರ್ಕೊಂಡು ಬಂತು. ಹೌದೌದು, ಅವರ ಎಸ್ಟೇಟ್ ಒಳ್ಳೆ ಬೇಸಿಗೆಯಲ್ಲಿ ಏನು ಒಂದು ಚೂರು ಮಳೆ ಇಲ್ಲ, ಏನಿರಲಿಲ್ಲ.
ಅದು ಮಳೆಗಾಲ ಅಲ್ಲ, ಬೇಸಿಗೆಯಲ್ಲಿ, ಆ ಕಲ್ಲುಗಳೆಲ್ಲ ಅದೇನಾ ಬಂದಿರೋದು?
ಹೌದೌದು, ಇಡೀ ಅವರ ರಬ್ಬರ್ ಮರ ಕಂಪ್ಲೀಟ್ ರಸ್ತೆಯಲ್ಲಿತ್ತು.
ಬನ್ನಿ ಸರ್. ಅಂದರೆ ಈ ರಸ್ತೆಗೆ ರಬ್ಬರ್ ಮರ ಎಲ್ಲ ಇಲ್ಲಿಗೆ ಬಂದಿದೆ.
ಹಾಂ, ಎಲ್ಲ ಇವರ ರಬ್ಬರ್ ಮರ ನೋಡಿ ಇಲ್ಲಿ ನಿಂತಿದೆಲ್ಲ, ಅದೇ ಥರ ರಬ್ಬರ್ ಮರ ಎಲ್ಲ ಇಲ್ಲಿ ಕೂಡ ಇತ್ತು, ಅದೆಲ್ಲ ರಸ್ತೆಗೆ ಬಂದಿತ್ತು.
ಹೌದು ಇತ್ತು. ಓಕೆ, ಈ ಕಲ್ಲುಗಳೆಲ್ಲ ಆಗಲೇ ಬಂದದ್ದು, ಈ ಬಂಡೆ ಕಲ್ಲುಗಳೆಲ್ಲ
ಆ ಕಲ್ಲುಗಳೆಲ್ಲ ಅಲ್ಲಿಂದ ಜಾರಿ ಬಂದಂಥ ಇದರಲ್ಲಿ ಬಂದಂಥ ಇದು
ಅಂದರೆ ಅಲ್ಲಿ ಮೇಲಿಂದಲೇ ಬಂದಿದೆ ಅಲ್ಲ, ಜರ್ಕೊಂಡು ಮೇಲೆಯಿಂದಲೇ ನೋಡಿ ಜರ್ಕೊಂಡು ಬಂದಿದೆಯಂತೆ.
ಮೇಲಿಂದಲೇ ಬಂದದ್ದು. ಹೌದೌದು, ಬೇಸಿಗೆ ಟೈಮಲ್ಲಿ.
ಅದು ಬೇಸಿಗೆ ಟೈಮಲ್ಲಿ. ಹೇಗೆ ಇದು ಹೇಗೆ ಆಯಿತು ಅಂದರೆ?
ಅದೇ ಅದು ಇದೊಂದು ನಿಜವಾಗಿ ಒಂದು ತಾಯಿ ಚಾಮುಂಡೇಶ್ವರಿ ಒಂದು ಪವಾಡ. ಅಂದರೆ ಒಂದು ನಮಗೆ ಇಲ್ಲಿ ದೇವಸ್ಥಾನ ಕಟ್ಟಲಿಕ್ಕೆ ಅವರು ಜಾಗ ಬಿಟ್ಟು ಕೊಡೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಮಗೆ ತಾಯಿಯೇ ನಮಗೆ ದೇವಸ್ಥಾನ ಇಲ್ಲಿ ಆಗಬೇಕು, ಅದಕ್ಕಾಗಿ ಇಷ್ಟು ಜಾಗ ನಿಮಗೆ ಆಗಬೇಕು ಅಂತ ಹೇಳಿಬಿಟ್ಟು ಹಾಗೆ ಜರಿದು ಬಂದಿದೆ, ಅದು ಜರಿದು ಬಂತು.
ಹಾಂ ಹಾಂ ಜರ್ದು ಬಂತು. ಹಾಂ ಹಾಂ
ಆ ನಂತರ ನಾವು ಆ ರಬ್ಬರ್ ಮರವನ್ನೆಲ್ಲ ತೆರವುಗೊಳಿಸಿ ಆ ಮಣ್ಣನ್ನು ತೆರವುಗೊಳಿಸ್ತಾ ಇದು ಮಾಡ್ತಾ ಇದ್ದೇವೆ.
ಹ್ಞೂ
ಅದು ನಂತರದಲ್ಲಿ ನಾವು ದೇವಸ್ಥಾನವನ್ನು ಇಲ್ಲಿ ಕಟ್ಟಿರುವಂಥದ್ದು. ಆ ಒಂದು ಜರಿದು ಬಂದಂಥ ಸಂದರ್ಭದಲ್ಲಿ ಇನ್ನೊಂದು ವಿಶೇಷ ಘಟನೆ ಅಲ್ಲಿ ನಡೆದೋಯ್ತು. ಅಂದರೆ ಏಪ್ರಿಲ್ ತಿಂಗಳು ಯಾವುದೇ ಹೊಳೆಯಲ್ಲಿ, ಇಲ್ಲಿ ಪಯಸ್ವಿನಿ ಹೊಳೆ ಇದೆ ನಮ್ಮ ಇದರ ಹತ್ರನೇ, ಈ ಒಂದು ನೋಡಿ ಈ ನೀರಿನ ಈ ತೋಡು ಹೋಗಿ ಅಲ್ಲಿ ಸೇರ್ತದೆ, ಪಯಸ್ವಿನಿ ಹೊಳೆಗೆ ಸೇರ್ತದೆ.
ಹ್ಞೂ ಪಯಸ್ವಿನಿ ಹೊಳೆಗೆ ಸೇರ್ತದೆ. ಹಾಂ
ಆ ಜಾಗದಲ್ಲಿ ಒಂದು ದೊಡ್ಡ ಹೊಂಡ ಇದೆ.
ಹ್ಞೂ
ಆ ಸಂದರ್ಭದಲ್ಲಿ ಇಲ್ಲೆಲ್ಲ ಮೀನು ಹಿಡಿಯುವಂಥವರು, ಅಂದರೆ ಹೊಳೆಯಲ್ಲಿ ನೀರು ಕಡಿಮೆ ಇರ್ತದೆ, ಯಾವುದೇ ಮೀನುಗಳು ಇರಲಿಲ್ಲ ಹೊಳೆಯಲ್ಲಿ.
ಹ್ಞೂ
ಅಂದರೆ ಈ ಬಲೆ ಹಾಕುವಂಥದ್ದು, ತೋಟ ಹಾಕುವಂಥದ್ದು ಇಂಥದ್ದೆಲ್ಲ ನಡೆದು ಒಂದು ಚೂರು ಮೀನಿಲ್ಲ, ನೀರಲ್ಲಿ ನೀರು ಕಡಿಮೆ ಇತ್ತು, ಮೀನು ಕೂಡ ಕಡಿಮೆ ಇತ್ತು ನೀರಲ್ಲಿ. ಆ ಸಂದರ್ಭದಲ್ಲಿ ಇಲ್ಲಿ ಯಾವಾಗ ಮಣ್ಣು ಜರಿದು ಬಂತೋ ಏಕಕಾಲಕ್ಕೆ ಅಲ್ಲಿ ಆ ಒಂದು ಗುಂಡಿಯಲ್ಲಿ ದೊಡ್ಡ ದೊಡ್ಡ ಗಾತ್ರದ ಮೀನುಗಳು ಪ್ರತ್ಯಕ್ಷ ಅದು ಏಕಕಾಲಕ್ಕೆ.
ಹ್ಞೂ ಪ್ರತ್ಯಕ್ಷ ಅದು ಅಲ್ಲ. ಹಾಂ,
ಇದೆಲ್ಲ ಸತ್ಯ ನಡೆದ ಸಂಧ್ಯೆ ನಡೆದಂಥ ಘಟನೆಗಳು ಆಯ್ತಲ್ಲ, ಅಲ್ಲಿ ಕಂಡು ಬಂತು. ಇದು ಏನಾಯಿತು ಅಂತ ಹೇಳಿದ್ರೆ ಇಡೀ ದೊಡ್ಡ ಮಟ್ಟದಲ್ಲಿ ಮಾಧ್ಯಮದಲ್ಲಿ ಅಲ್ಲಿ ಇಲ್ಲೆಲ್ಲ ಪ್ರಚಾರ ಬಂತು, ಎಲ್ಲ ಬಹಳಷ್ಟು ಜನ ಇಲ್ಲಿಗೆ ಬರಲಿಕ್ಕೆ ಪ್ರಾರಂಭ ಮಾಡಿದರು. ಆನಂತರ ಇಲ್ಲಿಗೆ ಕೆಲವು ಅದೇ ಹಣಕಾಸು ಅದು ಇದೆಲ್ಲ ವ್ಯವಸ್ಥೆ ಬಂದ ನಂತರ ನಾವು ಇದನ್ನು
ಆಮೇಲೆ ಇದು ನೀವು ಹೇಳಿದ್ರಿ ಈ ಜಾಗೆ ನಾವು ಕೊಡಲಿಕ್ಕೆ ಅವನೇ ಒಪ್ಪಿದ್ನ?
ನಂತರ ಯಾವುದೇ ಅವರು ನಮ್ಮ ತಂಟೆಗೆ ಬರಲಿಲ್ಲ.
ಇದು ಆದಮೇಲೆ, ಈ ಬೆಳವಣಿಗೆ ಆದಮೇಲೆ 1 ಎಕರೆ ಜಾಗೆ ಹೋಯ್ತು, 20 ಸೆನ್ಸ್ ಕೊಡ್ಲದಲ್ಲಿಗೆ 1 ಎಕರೆ ಹೋಗ್ಬಿಡ್ತು.
ಇದು ಯಾವಾಗ ಈ ಥರ ಜರ್ದು ಬಂತ, ಹೌದು, 1 ಎಕರೆ ಜಾಗ, 1 ಎಕರೆ ಬಂತು.
ಹಾಂ,
ಆ ನಂತರ ಅವರು ಏನೋ ಅವರಿಗೆ ತಾಯಿಯೇ ಮನಸ್ಸು ಕೊಟ್ಟಿರಬೇಕು, ಏನು ಗೊತ್ತಿಲ್ಲ, ಅವರು ಆಮೇಲೆ ಈ ಜಾಗದ ವಿಷಯಕ್ಕೆ ಅವರು ಬರಲಿಲ್ಲ.
ಬರಲಿಲ್ಲ,
ಅಂದರೆ ಅದು ಖಂಡಿತವಾಗಿಯೂ ಕೂಡ ಏನು ದೇವಸ್ಥಾನಕ್ಕೆ ನಮಗೆ ಜಾಗ ಸಾಕಾಗೋದಕ್ಕೆ ತಾಯಿಯೇ ನಮಗೆ ಇಷ್ಟು ಜಾಗ ಬೇಕು ಅಂತ ಹೇಳಿಬಿಟ್ಟು ತರಿಸ್ಕೊಂಡಂಥದ್ದು ಇದೊಂದು ಸತ್ಯ ಘಟನೆ ನಡೆದಿದೆ.
ಕರೆಸಿಕೊಂಡಂಥದ್ದು ಘಟನೆ ಅಲ್ಲ. ಇದಕ್ಕೂ ಕೂಡ ಇದನ್ನು ಕೇಳುವಾಗಲೇ ಮೈ ರೋಮಾಂಚನ ಆಗತ್ತೆ.
ಹೌದೌದು ಹೌದು
ತಾಯಿ ಚಾಮುಂಡೇಶ್ವರಿ ಎಷ್ಟು ಶಕ್ತಿಶಾಲಿ, ಆಕೆ ತನ್ನ ಜಾಗೆಯನ್ನು ತಾನೇ ಮಾಡ್ಕೊಂಡು 20 ಸೆನ್ಸ್ ಕೊಡಲಿಲ್ಲ ಅಂತ ಹೇಳಿ 1 ಎಕರೆ ಜಾಗೆನೇ ತಂದು ಇಲ್ಲಿ ಹಾಕಿಬಿಟ್ಲು.
ಹೌದೌದು ಹೌದು ಹೌದು ಮಾಡ್ಕೊಂಡದ 1 ಎಕರೆ ಜಾಗ. ಹೌದು
ನಿಜಕ್ಕೂ ಕೂಡ ದೇವಿ ಶಕ್ತಿ ಎಷ್ಟು ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ನಾಡ್ದು ನವರಾತ್ರಿ ಉತ್ಸವ ನಡೀತಾ ಇದೆ. ಇಲ್ಲಿ ಅದ್ಧೂರಿಯಾದಂತಹ ಪೂಜೆ ಪುನಸ್ಕಾರಗಳು, ದೇವಿಗೆ ಅರ್ಚನೆ ಎಲ್ಲವೂ ಕೂಡ ನಡೆಯುತ್ತೆ. ಇದರ ಈ ಕಾರ್ಯಕ್ರಮಕ್ಕೆ ಊರಿನವರೆಲ್ಲ ಸರ್ವ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಯಶೋಧರಣ್ಣ ಅವರ ನೇತೃತ್ವದಲ್ಲಿ. ಹಾಗೆ ನಮ್ಮ BR ಶಿವರಾಮರು ಗೌರವಾಧ್ಯಕ್ಷರು ಇಲ್ಲಿಗೆ, ಅವರು ಕೂಡ, ಅವರನ್ನು ಕೂಡ ನಾವು ಈಗ ಸ್ಮರಿಸಬೇಕಾಗತ್ತೆ. ಇಂಥ ಟೈಮ್ನಲ್ಲಿ ತುಂಬ ಕಷ್ಟಪಟ್ಟು ಈ ದೇವಸ್ಥಾನವನ್ನ ಒಂದು ರೆಡಿ ಮಾಡುವಂಥದ್ದು, ಜೊತೆಗೆ ದೇವಿಯ ಶಕ್ತಿಯನ್ನ ಇಲ್ಲಿ ನೆಲೆಗೊಳಿಸಿರುವಂಥದ್ದು, ಆಕೆಗೆ ಬೇಕಾದಂತಹ ಜಾಗವನ್ನು ಮಾಡಿಕೊಂಡಿರುವಂಥದ್ದು ಎಲ್ಲವೂ ಕೂಡ ಒಂದು ರೀತಿಯಾದಂತಹ ಪವಾಡವಾಗಿದೆ.
ಹೌದೌದು, ಒಂದು ಅಂಶವನ್ನು ಬೇಕಾದ್ರೆ ಉಲ್ಲೇಖ ಮಾಡ್ತೇನೆ ನಾನು.
ನಿಜಕ್ಕೂ ಕೂಡ.
ಇನ್ನೊಂದೇನು ಅಂತ ಹೇಳಿದ್ರೆ, ಈ ದೇವಸ್ಥಾನ ಆಗಲಿಕ್ಕೆ ಮುಂದೆ ಈ ರಸ್ತೆಯಲ್ಲಿ ಓಡಾಡುವಂಥ ಭಕ್ತಾದಿಗಳು ಎಷ್ಟೋ ಜನ ತಾಯಿ ಚಾಮುಂಡೇಶ್ವರಿಯನ್ನು ಕಣ್ಣಾರೆ ಕಂಡವರಿದ್ದಾರೆ. ಅಂದರೆ ಬಿಳಿ ವಸ್ತ್ರಧಾರಿಯಾಗಿ ಈ ರಸ್ತೆಯಲ್ಲಿ ಆ ಕಡೆ ಈ ಕಡೆ ನಡ್ಕೊಂಡು ಹೋಗುವಂಥದ್ದನ್ನು, ಕಾಡು ದಾರಿ ಇತ್ತು, ನೋಡಿದವರು ತುಂಬಾ ಜನ ಇದ್ದಾರೆ.
ಆಗೆಲ್ಲ ಕಾಡು ದಾರಿ ಇತ್ತು,
ಮತ್ತೆ ಇಲ್ಲಿ ಒಂದು ಮೇಲೆ ಒಂದು ದೇವರ ಕಲ್ಲು ಅಂತ ಒಂದು ಮೇಲಗಡೆ ಇದೆ, ಇಲ್ಲಿ ಗುಡ್ಡೆಯಲ್ಲಿ ಒಂದು ದೇವರ ಕಲ್ಲು ಅಂತ ಇದೆ.
ಮೇಲೆ ಗುಡ್ಡೆ, ಓಕೆ.
ಆ ಕಲ್ಲು ಅದನ್ನ ಒಂದು ದೊಡ್ಡ ಈ ತರ ದೊಡ್ಡ ಒಂದು ಹಾಸು ಪಾರೆ ಇದೆ ಅಲ್ಲಿ. ಆ ಪಾರೆ ಮೇಲೆ ಕೂದಲನ್ನೆಲ್ಲ ಬಿಟ್ಟು ಬಿಳಿ ವಸ್ತ್ರಧಾರಿಯಾಗಿ ಕೂತ್ಕೊಂಡಿರುವಂಥ ಸೀನನ್ನು ತುಂಬಾ ಜನ ನೋಡಿದವರಿದ್ದಾರೆ.
ನೋಡಿದವರಿದ್ದಾರಲ್ಲ.
ಹೀಗೆ ಬಹಳಷ್ಟು ಕೆಲವು ಜನ ಇದ್ರ ಬಗ್ಗೆ ನಮಗೆ ಲಾರಿ ಡ್ರೈವರ್ಸ್ಗಳು, ಈ ಥರ ವಾಹನ ಮಾಲೀಕರು, ಚಾಲಕರು ಹೇಳ್ತಾರೆ, ಈ ಥರ ನಮ್ಮಲ್ಲಿ ಒಂದು ಹೀಗೆ ಹೀಗೆ ನಾವು ಕಂಡಿದ್ದೇವೆ, ತಾಯಿಯನ್ನು ನೋಡಿದ್ದೇವೆ, ಈ ಥರ ಕಂಡಿದ್ದೇವೆ ಅಂತ ಹೇಳ್ಬಿಟ್ಟೆಲ್ಲ ಕಂಡದಂತ ಉಂಟು.
ಇಲ್ಲಿಗೆ ಬರುವವರು ಎಲ್ಲರೂ ಕೂಡ ವಾಹನವನ್ನು ನಿಲ್ಲಿಸಿ ಒಂದು ಇದು ಹಾಕುವಂತಹ ಒಂದು ಜಾತಿ ಧರ್ಮವನ್ನು ಬಿಟ್ಟು ಮಾಡ್ತಾರೆ, ಬಿಟ್ಟು ಇಲ್ಲಿಗೆ ಬರ್ತಾರೆ.
ದೃಷ್ಟಿಯಿಂದ
ನಿಜಕ್ಕೂ ಕೂಡ ದೇವಿ ಚಾಮುಂಡಿಯ ಒಂದು ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಇರಲಿ. ಹಾಗೆ ನವರಾತ್ರಿ ದಿವಸ ಇಲ್ಲಿ ಬಂದು ಪೂಜೆ ಸಲ್ಲಿಸಿ ದೇವಿಗೆ ಹರಕೆಯನ್ನು ಹೊತ್ತುಕೊಳ್ಳಿ. ಖಂಡಿತವಾಗಿ ನಿಮ್ಮ ಮನಸ್ಸಿನಲ್ಲಿ ಏನು ನೀವು ಇಷ್ಟಾರ್ಥಗಳನ್ನು ನೆನೆಸ್ಕೊಂಡಿರ್ತೀರೋ ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಒಳ್ಳೆಯದಾಗುತ್ತೆ. ಈ ಶಕ್ತಿ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನದ ಒಂದು ಪೂಜೆ ಮಾಡಿಕೊಂಡು ಬಂದ ಹಿನ್ನೆಲೆಯಲ್ಲಿ ಖಂಡಿತವಾಗಿಯೂ ಕೂಡ ಈ ಒಂದು ವಿಚಾರವನ್ನು ಇವತ್ತು ನಮಗೆ ಯಶೋಧರವರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಒಳ್ಳೆಯ ಮಾಹಿತಿಗಳನ್ನು ಕೊಟ್ಟರು. ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ಅದೇ ರೀತಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮುಗಿಸ್ತೇವೆ. ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು.